PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾದ ಬೀಳಗಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಜಿಟಿ ಪಾಟೀಲ್ ಅವರು ಬೀಳಗಿಯಲ್ಲಿ ನಾನಾ ಕಾಮಗಾರಿಯನ್ನು ಭೂಮಿ ಪೂಜೆಯನ್ನ ನೆರವೇರಿಸಿ ಮಾಧ್ಯಮದವರಿಗೆ ಮಾತನಾಡಿದರು. ರಾಜ್ಯ ಬಿಜೆಪಿಯವರು ಅಧಿಕಾರ ಬಿಟ್ಟು ಹೋಗುವಾಗ ಸಾಲ ಮಾಡಿ ಹೋಗಿದ್ದಾರೆ. ಈಗ ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಯಾವುದೇ ಕುರುಳಿಲ್ಲ ಎಂದು ಕೇಸರಿ ಪಡೆಯವರಿಗೆ ತಿರುಗೇಟು ನೀಡಿದರು. ರಾಜ್ಯದಲ್ಲಿ ಹೆಚ್ಚು ಮಹಿಳೆಯರು ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ನಾನಾ ಗ್ಯಾರಂಟಿಗಳನ್ನು ಪಡೆದುಕೊಂಡಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ತಾಯಂದಿರು ಕಾಂಗ್ರೆಸ್ ಪಕ್ಷಕ್ಕೆ ಕೈಬಿಡುವುದಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಬಾಗಲಕೋಟೆ ಲೋಕಸಭೆ ಕಾಂಗ್ರೆಸ್ನಿಂದ ಟಿಕೆಟ್ ಯಾರಿಗಾದರೂ ಕೊಟ್ಟರೂ ಪ್ರಾಮಾಣಿಕವಾಗಿ ಗೆಲುವಿಗೆ ವ್ಯಕ್ತಪಡಿಸುತ್ತೇವೆ, ಶ್ರಮಿಸುವುದಾಗಿ ತಿಳಿಸಿದರು. ಬೀಳಗಿ ಪಟ್ಟಣ ಪಂಚಾಯಿತಿ ಪುರಸಭೆ ಮೇಲ್ದರ್ಜೆಗೆ ಸಂಬಂಧಪಟ್ಟ ಸಚಿವರಿಗೂ ಗಮನಕ್ಕೆ ತಂದಿದ್ದು ಪುರಸಭೆ ಆಗುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹನುಮಂತ ಕಾಕಂಡಕಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ದೇವೇಂದ್ರ ಧನಪಾಲ್, ಸಂಗಪ್ಪನ ಕಂದಗಲ್, ಪಡಿಯಪ್ಪ ಕರಿಗಾರ, ಸಿದ್ದು ಸಾರವಾರಿ, ಯಲ್ಲಪ್ಪ ಮೇಟಿ, ನೂರನೇ ತಹಶೀಲ್ದಾರ್ ಹನುಮಂತ್ ಬೋರ್ಜಿ, ಹಲವಾರು ಗಣ್ಯರು, ಕಾಂಗ್ರೆಸ್ಸಿನ ಮುಖಂಡರು ಉಪಸ್ಥಿತಿ ಇದ್ದರು.
ಇವತ್ತು ಕೆಲಸ ಪ್ರಾರಂಭದ ಪೂಜೆ ಮಾಡಿದ್ವಿ. ಇದೆಲ್ಲ ಮತ್ತು ಮೂರು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿದು ಟೆಂಡರ್ ಖರೀದಿ ಟೆಂಡರ್ಗೆ ಹೋಗಿದೆ. ಒಟ್ಟು ಆರು ಕೋಟಿ ರೂಪಾಯಿದು ನಮ್ಮ ಸರ್ಕಾರ ಈಗ ಬಂದ ಕೂಡಲೇ ಆರು ಕೋಟಿ ರೂಪಾಯಿ ಯೋಜನೆ ಇವತ್ತು ಬೀಳಗಿ ಪಟ್ಟಣಕ್ಕೆ ಬಂದಿದೆ. ಇದು ಅಲ್ದನ ಬೀಳಗಿಗೆ ಮೊದಲು ಒಂದು ವಾರಕ್ಕೊಮ್ಮೆ ನೀರು ಕೊಡ್ತಿದ್ರು. ಈಗ ಆಲ್ಟರ್ನೇಟ್ ಡೇ ಐತಿಲ್ರಿ, ಒಂದು ದಿವ್ಸ ಬಿಟ್ಟು ಒಂದು ದಿವಸ,
ಮೊದಲ ತಾವು ಹೇಳ್ದಂಗೆ ಮತ್ತೆ ಮಾಡ್ತಾರೆ.
ಹಾಂ, ಒಂದು ದಿವ್ಸ ಬಿಟ್ಟು ಒಂದು ದಿವಸ ನೀರು ಕೊಡುವಂಥ ಕಾರ್ಯಕ್ರಮ. ಇನ್ನು ಒಂದು ವರ್ಷದೊಳಗೆ ಪ್ರತಿ ದಿವಸನೂ ನೀರು ಕೊಡುವಂಗೆ ಅದು ಕೆಲಸ ಮುಗಿತೈತಿ. ಕೆಲಸ ಪ್ರಾರಂಭ ಆಗಿದೆ ಈಗ. ಅದಕ್ಕೆ ಬೀಳಗಿ ಪಟ್ಟಣಕ್ಕೆ ಯಾವ ಯಾವಾಗಲೂ ಸಹಿತ ನೀರಿನ ತೊಂದರೆ ಆಗಲಾರದ ರೀತಿಯೊಳಗೆ ಇವತ್ತು ಯೋಜನೆ ತಂದಿದ್ದೀವಿ ಅನ್ನುವಂಥ ಮಾತನ್ನು ಸಹಿತ ಇದ್ರ ಮುಖಾಂತರ ಇನ್ನೂ ಅನೇಕ ಕೆಲಸ ಮಾಡಬೇಕಾಗಿದೆ. ರಾಜೀವ್ ಗಾಂಧಿ ವಸತಿ ಅದರದ್ದು ಈಗಾಗಲೇ ನಿಗಮದಿಂದ ಕಾರ್ಯದರ್ಶಿಯವರಿಗೆ ಇದನ್ನು ಮಂಜೂರು ಮಾಡ್ಬೇಕಂತ ತಿಳ್ಕೊಂಡು ಕಳಿಸಿದ್ದಾರೆ, ಇದನ್ನು ಕಳಿಸಿದ್ದಾರೆ. ಅದನ್ನು ಸಹಿತ ತ್ವರಿತವಾಗಿ ಅದನ್ನು ಮಂಜೂರು ಮಾಡಿ ಆ ಒಂದು ಸಾವಿರ ಮನೆಗಳನ್ನ ಕಟ್ಟಿಸಲಿಕ್ಕೆ ಏನಿದೆ ಅದನ್ನೆಲ್ಲನೂ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಡ್ತೀನಿ. ಮತ್ತು ಬೀಳಗಿ ಪಟ್ಟಣಕ್ಕೆ ಬೇರೆ ಬೇರೆ ಕ್ಷೇತ್ರದೊಳಗೆ ಇನ್ನೂ ಏನು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ, ಆದ್ಯತೆ ಮೇಲೆ, ಪ್ರಥಮ ಆದ್ಯತೆ ಮೇಲೆ ಅದನ್ನು ಬರೋ ದಿನಮಾನದೊಳಗೆ ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ವರದಿ ರಿಯಾಜ್ ಅತ್ತಾರ್, PratiDhwani news, Bilagi.